ಶ್ರೀ ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ ವೀಕ್ಷಕರೇ, Vinayak Astro Talks ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ತಾವೆಲ್ಲರೂ ಕೂಡ Masa Bhavishya ಕಾರ್ಯಕ್ರಮವನ್ನು ನೋಡಿದ್ದೀರಿ, ಒಳ್ಳೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಸೆಪ್ಟೆಂಬರ್ ತಿಂಗಳಿನಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹ ಸ್ಥಿತಿಗಳ ಬದಲಾವಣೆಯಿಂದಾಗಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. ಪ್ರಥಮವಾಗಿ ಗ್ರಹ ಸ್ಥಿತಿಗಳನ್ನು ನೋಡುವುದಾದರೆ ನಾಲ್ಕನೇ ತಾರೀಕು ಸಿಂಹರಾಶಿಗೆ ಬುಧನ ಪ್ರವೇಶವಾಗುವಂಥದ್ದು, ಅದೇ ರೀತಿಯಾಗಿ ಹದಿನಾರನೇ ತಾರೀಕು ಕನ್ಯಾ ರಾಶಿಗೆ ರವಿಯ ಪ್ರವೇಶವಾಗುವಂಥದ್ದು, ಹದಿನೆಂಟನೇ ತಾರೀಕು ತುಲಾ ರಾಶಿಗೆ ಶುಕ್ರನ ಪ್ರವೇಶವಾಗುವಂಥದ್ದು, ಅದೇ ರೀತಿಯಾಗಿ ಇಪ್ಪತ್ಮೂರನೇ ತಾರೀಕು ಕನ್ಯಾ ರಾಶಿಗೆ ಬುಧನ ಪ್ರವೇಶವಾಗುವಂಥದ್ದು, ಅದೇ ರೀತಿಯಾಗಿ ಏಳನೇ ತಾರೀಕು ಸೆಪ್ಟೆಂಬರ್ ಗಣೇಶ ಚತುರ್ಥಿ ಇರುವಂಥದ್ದು. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮಗೆಲ್ಲರಿಗೂ ಕೂಡ. ಗೌರಿ ಗಣೇಶರ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಸದಾಕಾಲ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಮೀನರಾಶಿ. ಮೀನರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ರೀತಿಯಾದಂತಹ ಫಲಾಫಲಗಳು, ಗೋಚಾರ ಫಲಗಳಿದೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. ಜನ್ಮ ರಾಶಿಯಲ್ಲಿರ್ತಕ್ಕಂಥ ರಾಹುವಿನಿಂದಾಗಿ ಸ್ವಲ್ಪ ಗೊಂದಲ, ಒತ್ತಡ ಅಥವಾ ಮಾನಸಿಕವಾಗಿ ಅಸಮಾಧಾನ ಇರುವಂತಹ ಸ್ಥಿತಿ, ಟೆನ್ಷನ್ಗಳನ್ನು ಜಾಸ್ತಿ ಮಾಡಿಕೊಳ್ಳುವಂಥದ್ದು, ಅಥವಾ ಇರ್ತಕ್ಕಂತಹ ಸಾಮ್ರಾಜ್ಯಗಳು ಯಾವುದೇ ಇದ್ರೂ ಕೂಡ ಅದನ್ನೆಲ್ಲವುದನ್ನು ಪತನವಾಗಿ ನನ್ನ ಕೈಯಿಂದ ಎಲ್ಲ ತಪ್ಪು ಹೋಗ್ಬಿಡುತ್ತೇನೋ ಅಂತ ಹೇಳುವಷ್ಟು ಚಿಂತೆಗಳು ಕೂಡ ನಿಮ್ಮನ್ನು ಆವರಿಸುವಂತಹ ಸಾಧ್ಯತೆಗಳಿರುತ್ತೆ. ಮಾನಸಿಕವಾಗಿ ಖಿನ್ನತೆಗಳನ್ನು ನೀವು ಮಾಡಿಕೊಳ್ಳುವಂಥ ಸಾಧ್ಯತೆ ಇರೋದ್ರಿಂದ ಮಾನಸಿಕವಾದಂತಹ ಸ್ಥೈರ್ಯವನ್ನು ಕಾಪಾಡಿಕೊಳ್ಳಿ, ಧೈರ್ಯದಿಂದ ಇರಿ. ಬಂದಿರತಕ್ಕಂಥ ಯಾವುದೇ ರೀತಿಯಾದಂತಹ ಸಕಲ ಸಂಕಷ್ಟಗಳಿದ್ರೂ ಕೂಡ ನಿವಾರಣೆಯಾಗಿ ಒಳ್ಳೆ ರೀತಿಯಲ್ಲಿ ಬಂದಂತಹ ಸಂಕಷ್ಟವನ್ನು ನಾನು ಎದುರಿಸ್ಕೊಂಡು ಹೋಗ್ತೇನೆ ಅಂತ ಹೇಳುವಂತಹ ಆತ್ಮಸ್ಥೈರ್ಯವನ್ನ, ಧೈರ್ಯವನ್ನು ತುಂಬಿಕೊಳ್ಳಿ. ನೆಗೆಟಿವ್ ಇಂದ ಆದಷ್ಟು ದೂರ ಇರಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಆರೋಗ್ಯದಲ್ಲಿಯೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ. ಸರಿಯಾದಂತಹ ಒಂದು ಆರೋಗ್ಯ ಸ್ಥಿತಿಯನ್ನು ಕಾಪಾಡಿಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟವೂ ಕೂಡ ಆಗುವಂತಹ ಸಾಧ್ಯತೆಗಳು ಈ ಸಂದರ್ಭದಲ್ಲಿರುತ್ತೆ. ಇವತ್ತೊಂದು ರೀತಿ ಆದರೆ ನಾಳೆಗೊಂದು ರೀತಿ, ನಾಳೆ ಒಂದು ರೀತಿ ಆದರೆ ನಾಡ್ದು ಒಂದು ರೀತಿ, ಈ ರೀತಿಯೆಲ್ಲ ಆಗುವಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಆಲಸ್ಯಗಳು ಕೂಡ ನಿಮಗೆ ಬರುವಂಥ ಸಾಧ್ಯತೆಗಳಿರುತ್ತೆ. ಚಟುವಟಿಕೆಗಳನ್ನು ಜಾಸ್ತಿ ಮಾಡಿಕೊಳ್ಳಿ. ಪಾಸಿಟಿವ್ ಆಗಿರ್ತಕ್ಕಂತಹ ಆಲೋಚನೆಗಳಿರ್ಬೋದು, ಕಾರ್ಯಗಳಿರ್ಬೋದು, ಕೆಲಸಗಳಿರ್ಬೋದು, ಈ ಒಂದು ವಿಷಯದಲ್ಲಿ ಮುಂದುವರೆದ್ರೆ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ಇನ್ನು ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವಿನಿಂದಾಗಿ ಸಹೋದರರೊಳಗಡೆ ಒಳ್ಳೆ ಸಂಬಂಧಗಳು ವೃದ್ಧಿಯಾಗುವಂತಹ ಯೋಗಗಳಿದೆ. ಸಣ್ಣ ಪುಟ್ಟ ವಿಷಯಗಳನ್ನು ಯಾವುದು ಟೆನ್ಷನ್ ಮಾಡ್ಕೊಳ್ಳದೇನೆ, ಆತುರದ ನಿರ್ಧಾರ ಗಡಿಬಿಡಿಗಳನ್ನು ಮಾಡ್ಕೊಳ್ಳದೇನೆ ಮುಂದುವರೆದರೆ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ಒಳ್ಳೆಯ ಸಹಾಯ ಸಹಕಾರ ಇತ್ಯಾದಿಗಳು ನಿಮಗೆ ಸಿಗುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಧೈರ್ಯ ಪರಾಕ್ರಮಗಳೆಲ್ಲವೂ ಕೂಡ ಸಿಗುವಂಥ ಯೋಗಗಳಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ದ್ವಿತೀಯಾಧಿಪತಿಯಾದಂಥ ಕುಜನಿರೋದ್ರಿಂದಾಗಿ ಮಾತಿನ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ವಿಶೇಷವಾದಂಥ ಜಾಗ್ರತೆಯಿಂದಿರಿ. ಅನಗತ್ಯವಾದಂಥ ಕೆಲವಷ್ಟು ಮಾತುಗಳು ವಿರೋಧವನ್ನು ತಂದು ಒಡ್ಡುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಮಾತಿಗೆ ವಿರೋಧಿಗಳು ಸೃಷ್ಟಿಯಾಗುವಂಥ ಸಾಧ್ಯತೆಗಳಿರುತ್ತೆ. ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪಾರ, ವ್ಯವಹಾರ, ಉದ್ಯೋಗದವರಿಗೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲಗಳಿದೆ. ಹೋಟೆಲ್ ಉದ್ಯಮ ಇತ್ಯಾದಿಗಳನ್ನು ಮಾಡುವವರಿಗೂ ಒಳ್ಳೆಯ ರೀತಿಯಾದಂಥ ಫಲವನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ತಾಯಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೂಡ ಕಂಡು ಬರುವಂತಹ ಸಾಧ್ಯತೆಗಳಿರುತ್ತೆ. ಹಳೆಯ ವಾಹನಗಳನ್ನೇನಾದರೂ ಖರೀದಿ ಮಾಡುವಂತಹ ಯೋಚನೆಗಳನ್ನು ಮಾಡಿದರೆ, ಅಂದರೆ ಸೆಕೆಂಡ್ ಹ್ಯಾಂಡ್ ವಾಹನ ಖರೀದಿ ಮಾಡುವಂಥ ಯೋಚನೆ ಮಾಡಿದರೆ ಅದನ್ನು ಸರಿಯಾದಂತಹ ಪರಿಶೀಲನೆ ಮಾಡಿಕೊಂಡು ಮುಂದುವರಿಯಿರಿ. ಅದೇ ರೀತಿ ಭೂಮಿಯನ್ನು ಖರೀದಿ ಮಾಡುವವರಿಗೂ ಕೂಡ ದಾಖಲೆ ಪತ್ರ ಇತ್ಯಾದಿಗಳನ್ನು ಸರಿಯಾದಂತಹ ದಿಶೆಯಲ್ಲಿ ಅದನ್ನು ಸರಿಪಡಿಸಿಕೊಂಡು ಅಥವಾ ಸರಿಯಾಗಿ ಪರಿಶೀಲನೆ ಮಾಡಿಕೊಂಡು ಮುಂದುವರೆದ್ರೆ ಒಳ್ಳೆ ರೀತಿಯಾದಂತಹ ಪ್ರತಿಫಲವನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ಅನಗತ್ಯವಾಗಿರ್ತಕ್ಕಂಥ ಖರ್ಚುಗಳಾಗಿರಬಹುದು ಅಥವಾ ಹಠಾತ್ತಾಗಿ ಬರತಕ್ಕಂತಹ ಕೆಲವಷ್ಟು ಖರ್ಚುಗಳಿರಬಹುದು. ನಿಮಗೆ ತೊಂದರೆಗಳನ್ನು ಅಥವಾ ಆಪತ್ತುಗಳನ್ನು ಬಂದ್ಬಿಡ್ತೇನೋ ಅಂತ ಹೇಳುವಂಥ ಟೆನ್ಷನ್ಗಳನ್ನು ಹೆಚ್ಚು ಮಾಡುವಂಥ ಸಾಧ್ಯತೆಗಳಿರುತ್ತೆ. ಈ ಒಂದು ವಿಷಯದಲ್ಲಿ ವಿಶೇಷವಾದಂಥ ಜಾಗ್ರತೆಯಿಂದ ಇದ್ದಷ್ಟು ಒಳ್ಳೆಯದು. ಆರನೇ ಸ್ಥಾನದಲ್ಲಿರತಕ್ಕಂಥ ಚತುರ್ಥಾಧಿಪತಿಯು ಅದೇ ರೀತಿ ಆರನೇ ಸ್ಥಾನದ ಆದಿಯು ರವಿಯು ಕೂಡ, ರವಿ ಬುಧ ಒಟ್ಟಿಗೆ ಇರೋದ್ರಿಂದಾಗಿ ಶತ್ರುಗಳು ವೃದ್ಧಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಆದಷ್ಟು ಶತ್ರುಗಳಿಂದ ದೂರ ಇರಿ. ಶತ್ರುಗಳಿಂದ ನಿಮ್ಮ ಮೇಲೆ ತೇಜೋವಧೆ ಅಂದರೆ ಗೌರವಕ್ಕೆ ಹಾನಿಗಳು ಬರುವಂಥದ್ದು ಅಥವಾ ಅಪಪ್ರಚಾರಗಳು ಬರುವಂಥದ್ದು, ನಮ್ಮವರೇ ನಮಗೆ ಶತ್ರುಗಳು ಅಂತ ಹೇಳುವಂಥ ಒಂದು ಭಾವನೆಗಳು ಬರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇರೋದ್ರಿಂದಾಗಿ ಶತ್ರುಬಾಧೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಣ್ಣ ಪುಟ್ಟ ಪರಿಹಾರಾದಿಗಳನ್ನೆಲ್ಲ ಮಾಡಿಕೊಂಡ್ರೆ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ಈ ಸಂದರ್ಭದಲ್ಲಿ ನೀವು ಕಾಣಬಹುದು. ಅದೇ ರೀತಿಯಾಗಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಈ ಸಂದರ್ಭದಲ್ಲಿ ಒಂದು ಸರಿಯಾದಂಥ ದೈವಜ್ಞರಲ್ಲಿ ಪರಿಶೀಲನೆ ಮಾಡ್ಕೊಂಡು ಸರಿಯಾದ ಪರಿಹಾರವನ್ನು ಕಂಡುಕೊಂಡ್ರೆ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣ್ಬೋದು. ಅದಲ್ಲದೇನೆ ಏನೋ ಒಂದು ಪರಿಹಾರವನ್ನು ಮಾಡುವಂಥದ್ದು, ಎಂಥದ್ದೋ ಒಂದು ಪರಿಹಾರವನ್ನು ಮಾಡುವಂಥದ್ದು, ಅಥವಾ ಅದಕ್ಕೇನೋ ವಿಶೇಷವಾಗಿರ್ತಕ್ಕಂಥ ಶತ್ರುಬಾಧೆ ಇಪ್ಪತ್ನಾಲ್ಕು ಗಂಟೆಲಿ ಪರಿಹಾರ, ಒಂದು ಗಂಟೆಲಿ ಪರಿಹಾರ, ಅವೆಲ್ಲ ಯಾವುದು ಕೂಡ ಪ್ರಯೋಜನಕ್ಕೆ ಬರಲ್ಲ. ಸುಮ್ಮನೆ ನಿಮ್ಮ ದುಡ್ಡು ವೇಸ್ಟು, ಸಮಯವೂ ವೇಸ್ಟು, ಎಲ್ಲವೂ ವೇಸ್ಟು. ಇನ್ನೊಬ್ಬರಿಗೆ ಉಪದ್ರ ಮಾಡಬೇಕು ಅಂತ ಹೇಳುವಂಥ ಮನಸ್ಥಿತಿಗಳು ಇರುವಂತಹ ಯಾವುದೇ ಲಕ್ಷಣಗಳು ಕೂಡ ನಿಮಗೆ ಈ ಒಂದು ಗ್ರಹಸ್ಥಿತಿ ಮುಖಾಂತರವಾಗಿ ಬರೋದಿಲ್ಲ. ಅದನ್ನು ಬಿಟ್ಟು ಮಾಧ್ಯಮಗಳಲ್ಲಿ ಬರತಕ್ಕಂಥ ಆ್ಯಡ್ಗಳನ್ನು ನೋಡ್ಕೊಂಡು ಒಂದು ಗಂಟೆಲಿ ಪರಿಹಾರ, ಅರ್ಧ ಗಂಟೆಲಿ ಪರಿಹಾರ, ಇಪ್ಪತ್ನಾಲ್ಕು ಗಂಟೆಲಿ ಪರಿಹಾರ, ಅಥವಾ ಶತ್ರುಗಳಿಗೆ ವಿರೋಧವಾಗಿ ಏನೋ ಮಾಟ ಮಾಡಿಸ್ತೇವೆ, ಅದನ್ನು ಮಾಡಿಸ್ತೇವೆ, ಇದು ಮಾಡ್ತೇವೆ ಅಂತ ಹೋಗಿ ನಿಮ್ಮ ಸಮಯವನ್ನ, ಹಣವನ್ನ ಎಲ್ಲದನ್ನು ಕೂಡ ಅವರವರ ಅವಶ್ಯಕತೆಗೆ ತಕ್ಕಂತೆ ಖರ್ಚು ಮಾಡಿಸಿ ನಿಮಗೆ ಅದರಿಂದ ನಷ್ಟ ಆಗುವಂಥ ಸಾಧ್ಯತೆಗಳಿರುತ್ತೆ. ಅದನ್ನೆಲ್ಲ ವಿವೇಚನೆಯಿಂದ ನಿಮಗೆ ಸ್ವಂತ ಬುದ್ಧಿ ಏನಿದೆ ಅದನ್ನು ಉಪಯೋಗಿಸ್ಕೊಂಡು ವಿವೇಚನೆಯಿಂದ ಮುಂದುವರೆದ್ರೆ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ನೀವು ಕಾಣ್ಬೋದು. ಹಾಗಾದ್ರೆ ಇದಕ್ಕೆಲ್ಲ ಏನು ಪರಿಹಾರ ಅಂತ ಹೇಳುವಂಥದ್ದನ್ನು ನೋಡುವುದಾದ್ರೆ ಸರಿಯಾದಂಥ ಆರಾಧನೆ, ದೇವತಾರಾಧನೆಯಿಂದ ಸರಿಯಾದಂಥ ಪರಿಹಾರವನ್ನು ಕಾಣಬಹುದು. ಅರ್ಧ ಗಂಟೆಲಿ ಪರಿಹಾರ, ಒಂದು ಗಂಟೆಲಿ ಪರಿಹಾರ ಖಂಡಿತವಾಗಿ ಆಗೋದಿಲ್ಲ. ಭಗವಂತನಲ್ಲಿ ಸಂಪೂರ್ಣವಾಗಿ ನಮ್ಮನ್ನು ನಾವು ಶರಣಾಗತಿಯನ್ನು ಹೊಂದಿದ್ರೆ ಮಾತ್ರ ಭಗವಂತನ ಅನುಗ್ರಹದಿಂದಾಗಿ ನಾವು ಬಂದಂತಹ ಸಕಲ ಸಂಕಷ್ಟ, ದುರಿತ, ದಾರಿದ್ರ್ಯಗಳಿರಬಹುದು ಎಲ್ಲದನ್ನು ಕೂಡ ನಿವಾರಿಸಿಕೊಂಡು ಮುಂದುವರಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾದ್ರೆ ಇದೇನು ಪರಿಹಾರ ಇದೆ ಅಂತ ಹೇಳುವಂಥದ್ದು ನೋಡುವುದಾದ್ರೆ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಅಘೋರ ರುದ್ರ ಹೋಮವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾನೆ. ಜಗತ್ತಿಗೆಲ್ಲ ಏನಾಗಿರ್ತಕ್ಕಂಥ ಆ ಈಶ್ವರನಲ್ಲಿ ನಮ್ಮ ಇರ್ತಕ್ಕಂಥ ಸಕಲ ಸಂಕಷ್ಟಗಳನ್ನೆಲ್ಲವುದನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡುವಂಥದ್ದು, ಬೇಡುವಂಥದ್ದು, ಯಜ್ಞಮುಖವಾಗಿ ಮಾಡಿದಂತಹ ಎಲ್ಲ ಕಾರ್ಯವೂ ಕೂಡ ಶೀಘ್ರ ಫಲವನ್ನು ಕೊಡುವಂಥದ್ದು ಇದೆ ಅಂತ ಹೇಳುವಂಥದ್ರ ಬಗ್ಗೆ ಪುರಾಣಗಳಲ್ಲಿಯೂ ಎಲ್ಲ ಒಂದು ನಮ್ಮ ಧಾರ್ಮಿಕವಾದಂಥ ವಿಧಿಯಲ್ಲೂ ಕೂಡ ಉಲ್ಲೇಖ ಇರೋದ್ರಿಂದಾಗಿ ಈ ಒಂದು ಹೋಮದಲ್ಲಿ ನೀವೇನಾದರೂ ಭಾಗಿಯಾಗಬೇಕು ಅಂತಿದ್ರೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ, ರಾಶಿ, ಅದೇ ರೀತಿಯಾಗಿ ನಿಮ್ಮ ವಿಳಾಸವನ್ನು, ನಂಬರನ್ನು ಕೂಡ ಕೆಳಗಡೆ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮುಖಾಂತರವಾಗಿ ಕಳಿಸ್ಕೊಡಿ. ಅದೇ ರೀತಿಯಾಗಿ ಹೋಮದಲ್ಲಿ ಹದಿನೆಂಟನೇ ತಾರೀಕು ಒಂಬತ್ತುವರೆಗೆ ಹೋಮ ಆರಂಭವಾಗುವಂಥದ್ದು. ಅದೇ ರೀತಿ ಆ ಸಂದರ್ಭದಲ್ಲಿ ಲೈವ್ನಲ್ಲಿ ನಿಮ್ಮ ಸಂಕಲ್ಪವನ್ನ ನೀವು ಮಾಡಬಹುದು. ಅದೇ ರೀತಿಯಾಗಿ ನಿಮ್ಮ ಹೆಸರು ನಕ್ಷತ್ರಗಳನ್ನು ನಾವು ಸಂಕಲ್ಪ ಮಾಡ್ತೇವೆ. ಆ ಒಂದು ಹೋಮದಲ್ಲಿ ಪೂರ್ಣಾಹುತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಭಗವಂತನಲ್ಲಿ ಬಂದಿರತಕ್ಕಂಥ ಯಾವುದೇ ರೀತಿಯಾದಂಥ ಸಕಲ ಸಂಕಷ್ಟ ಇದ್ರೂ ಕೂಡ ನಿವಾರಣೆ ಮಾಡಿಕೊಡು ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹೋಮ ಮುಗಿದ ನಂತರ ಪ್ರಸಾದವನ್ನು ನಿಮ್ಮ ಮನೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಅದೇ ರೀತಿಯಾಗಿ ಹೋಮದಲ್ಲಿಯೂ ಕೂಡ ನೀವು ವಿಶೇಷವಾಗಿ ಒಂದು ಪ್ರಾರ್ಥನೆಯನ್ನು ಭಗವಂತನಲ್ಲಿ ಮಾಡಿಕೊಳ್ಳಿ. ಈ ಹೋಮದಲ್ಲಿ ಭಾಗಿಯಾಗಬೇಕಿದ್ರೆ ಒಂದು ಸಣ್ಣ ಒಂದು ಮೌಲ್ಯವನ್ನು ನೀವು ಪಾವತಿಸಬೇಕಾಗ್ತದೆ. ಒಂದು ಸಾವಿರದ ಒಂದು ರೂಪಾಯಿಯನ್ನ ಕೆಳಗಡೆ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮುಖಾಂತರ ಒಳಗೆ ಕಳಿಸ್ಕೊಟ್ರೆ ಹೋಮದಲ್ಲಿ ಭಾಗಿಯಾಗ್ಬೋದು. ಇದು ಜಾಹೀರಾತಲ್ಲ, ನಾನು ಮಾಡ್ತಾ ಇದ್ದೇನೆ, ಇದರಲ್ಲಿ ನೀವು ಭಾಗಿಯಾಗಬೇಕಿದ್ರೆ ಭಾಗಿಯಾಗ್ಬೋದು. ಇನ್ನು ಏಳನೇ ಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನಿಂದಾಗಿ, ಶುಕ್ರನ ನೀಚ ಸ್ಥಿತಿಯಿಂದಾಗಿ ಆ ಸ್ಥಾನಕ್ಕೆ ರವಿಯು ಅದೇ ರೀತಿ ಬುಧನೂ ಕೂಡ ಬರೋದ್ರಿಂದಾಗಿ ಅನಾವಶ್ಯಕ ಖರ್ಚುಗಳಿಂದ ಸ್ವಲ್ಪ ದೂರ ಇರಿ. ಅನಗತ್ಯ ವಿಚಾರಗಳಿಂದ ಅಥವಾ ಕೆಲವಷ್ಟು ಅಪವಾದಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ಆತ್ಮಸ್ಥೈರ್ಯವನ್ನು ಕಾಪಾಡಿಕೊಳ್ಳಿ, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ದಾಂಪತ್ಯ ಜೀವನದಲ್ಲಿಯೂ ಸಣ್ಣ ಪುಟ್ಟ ವಾದ ವಿವಾದಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವವರಿಗೆ ಸಣ್ಣ ಪುಟ್ಟ ಸಂಬಂಧಗಳು ಕೂಡಿ ಬಂದರೂ ಕೂಡ ಡಿಲೇ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಂದರೆ ಹೊಂದಾಣಿಕೆ ಬರದೇ ಇರುವಂಥ ಪರಿಸ್ಥಿತಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಮೂಲ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಅದೇ ರೀತಿ ಎಂಟನೇ ಸ್ಥಾನಕ್ಕೆ ತನ್ನ ಸ್ವಕ್ಷೇತ್ರಕ್ಕೆ ಶುಕ್ರನು ಬರೋದ್ರಿಂದ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಇನ್ನು ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥ ಶನಿಯಿಂದಾಗಿ ಪಾಪಂ ವೇಂಚ ಪತನಂ ನಿರಯೇ ವಾಮಮಂಬಕಂ ಸ್ಥಾನಭ್ರಂಶಂಚ ವೈಕಲ್ಯಂ ದ್ವಾದಶೇನ ವಿಚಿಂತೆಯೇತ್. ಪಾಪ ಕರ್ಮ ಕಾರ್ಯಗಳು ಅಥವಾ ದುಶ್ಚಟ ದುರಾಚಾರಗಳು ಇತ್ಯಾದಿಗಳು ದುರ್ಜನರ ಸಂಘಗೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಕೆಟ್ಟ ಜನರ ಸಹವಾಸದಿಂದ ನಿಮ್ಮ ಗೌರವಗಳು ಕೂಡ ಹಾಳಾಗುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಗಿರ್ತಕ್ಕಂತಹ ವ್ಯಕ್ತಿತ್ವ ಗೌರವ, ವಿಶೇಷವಾಗಿ ನೀರು, ಕರೆಂಟು, ಅನಿಲ ಅಂದರೆ ಸಿಲಿಂಡರ್ ಇತ್ಯಾದಿ ಒಂದು ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಬಳಸ್ಕೊಳ್ಳಿ. ಆ ಒಂದು ಕೆಲಸ ಕಾರ್ಯಗಳನ್ನೇ ನಿತ್ಯ ಮಾಡುವಂಥವ್ರು ಎಷ್ಟೋ ಜನರಿದ್ದೀರಿ. ಅವರಿಗೆಲ್ರಿಗೂ ಕೂಡ ಹೇಳುವಂಥ ಕಿವಿ ಮಾತು, ಅದನ್ನು ಒಂದು ಜಾಗ್ರತೆಯಿಂದ ಮುಂದುವರ್ಸ್ಕೊಂಡು ಹೋಗಿ. ಹೆದರಬೇಕಾದಂಥ ಅವಶ್ಯಕತೆಗಳಿಲ್ಲ. ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಭಗವಂತನ ಅನುಗ್ರಹದಿಂದ ಸರ್ವವೂ ಕೂಡ ಮಂಗಳಕರವಾಗಿ ಬರಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ತಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್. ವೀಕ್ಷಕರೇ, ಸಾಕಷ್ಟು ಜನ ನಾನಾ ರೀತಿಯಾದಂತಹ ಸಕಲ ಸಂಕಷ್ಟಗಳಿದೆ, ಕಷ್ಟ ನಷ್ಟಗಳಿದೆ, ಯಾವ ರೀತಿಯಾದಂಥ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ, ಅಥವಾ ಯಾವ ರೀತಿ ನಾವು ಮುಂದುವರಿಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಪ್ರತ್ಯೇಕವಾದಂತಹ ಸರಿಯಾದಂತಹ ನಿಮ್ಮ ಜಾತಕ ಇದ್ದರೆ ಜಾತಕ, ಅದಲ್ಲ ಅಂತಾದರೆ ವ್ಯಕ್ತಿಗತವಾದಂತಹ ಚಿಂತನೆಯಿಂದ ಬಂದಂಥ ಸಮಸ್ಯೆಯನ್ನು ಅರ್ಥಕೊಂಡು ಪರಿಹಾರವನ್ನು ನಾವು ಮಾಡ್ಕೊಳ್ಬಹುದು. ನೀವು ಫೋನ್ ಮುಖಾಂತರವಾಗಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಿ, ಫೋನ್ ಮುಖಾಂತರವಾಗಿ ನಾವು ಉತ್ತರ ಕೊಡೋಕ್ಕಾಗಲ್ಲ. ಆ ವಿಷಯಗಳ ಬಗ್ಗೆ ನೇರವಾಗಿ ಬಂದರೆ ನಾವು ಅದಕ್ಕೆ ಬೇಕಾದಂಥ ಪರಿಹಾರವನ್ನು ಕಂಡುಕೊಳ್ಬಹುದು. ಅದೇ ರೀತಿಯಾಗಿ ಸಾಮಾನ್ಯ ಜನರಿಗೂ ಕೂಡ ಈ ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳುವಂಥದ್ದು ಬರೇ ದುಡ್ಡಿರುವವರಿಗಷ್ಟೇ ಅಲ್ಲ, ಅಥವಾ ದುಡ್ಡು ಇಲ್ಲದೇ ಇರುವವರಿಗೆ ಇಲ್ಲ ಅಂತ ಹೇಳುವಂಥದ್ದು ಅಲ್ಲ. ಜ್ಯೋತಿಷ್ಯ ಶಾಸ್ತ್ರ ದುಬಾರಿಯೂ ಅಲ್ಲ, ಜ್ಯೋತಿಷ್ಯ ಶಾಸ್ತ್ರ ಅಗ್ಗವೂ ಅಲ್ಲ. ಹಾಗಾಗಿ ಎಲ್ರಿಗೂ ಕೂಡ ಪರಿಹಾರ ಮಾಡಲಿಕ್ಕಿರ್ತಕ್ಕಂಥ ಅವಕಾಶಗಳು ಸಿಗಲಿ ಅಂತ ಹೇಳುವಂಥ ದೃಷ್ಟಿಯಿಂದ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಅಘೋರ ರುದ್ರ ಹೋಮವನ್ನು ಸಂಕಲ್ಪ ಮಾಡಿದ್ದೇನೆ. ಈ ಮೊದಲು ವಿಡಿಯೋದಲ್ಲಿ ನಾನು ಹೇಳಿರೋ ಪ್ರಕಾರವಾಗಿ ಯಾರ್ಯಾರಿಗೆ ಭಾಗವಹಿಸಬೇಕು ಅಂತ ಹೇಳುವಂತಹ ಮನಸ್ಸಿದೆ ಅವರೆಲ್ಲರೂ ಕೂಡ ಕೆಳಗೆ ಕಾಣಿಸುವಂಥ ನಂಬರ್ಗೆ ನಿಮ್ಮ ಹೆಸರು, ನಕ್ಷತ್ರ, ರಾಶಿ, ಗೋತ್ರ, ಅದೇ ರೀತಿ ವಿಳಾಸವನ್ನು ಕಳಿಸ್ಕೊಡಿ. ಒಂದು ಸಾವಿರದ ಒಂದು ರೂಪಾಯಿ ಸಣ್ಣ ಮೌಲ್ಯ ಇರುತ್ತೆ, ಅದನ್ನು ನೀವು ಪಾವತಿಸಬೇಕಾಗತ್ತೆ. ಪ್ರಸಾದವನ್ನು ನಾನು ಕಳಿಸ್ಕೊಡ್ತೇನೆ. ಪ್ರಸಾದವನ್ನು ಪ್ರತಿನಿತ್ಯ ಧಾರಣೆ ಮಾಡಿ ಭಗವಂತನನ್ನು ಮೊರೆ ಹೋಗಿ. ಅದನ್ನು ಬಿಟ್ಟು ಅರ್ಧ ಗಂಟೆಲಿ ಪರಿಹಾರ, ಒಂದು ಗಂಟೆಲಿ ಪರಿಹಾರ, ಇವೆಲ್ಲ ಏನು, ಇಪ್ಪತ್ನಾಲ್ಕು ಗಂಟೆಲಿ ಪರಿಹಾರ, ಇವೆಲ್ಲ ಆಗದೇ ಇರುವಂಥ ವಿಷಯಗಳು. ಇದರಲ್ಲಿ ಈಗಾಗಲೇ ಸಾಕಷ್ಟು ಜನ ದುಡ್ಡನ್ನು, ಸಮಯವನ್ನು ಎಲ್ಲ ಕಳ್ಕೊಂಡಿರ್ತೀರಿ. ಸ್ವಲ್ಪ ವಿವೇಚನೆಯಿಂದ ಯೋಚನೆ ಮಾಡಿಕೊಂಡು ಸರಿಯಾದಂತಹ ಒಂದು ದಾರಿಯಲ್ಲಿ ಪರಿಹಾರವನ್ನು ಕಂಡುಕೊಳ್ಳಿ. ಇದರಿಂದಾಗಿ ಜ್ಯೋತಿಷ್ಯ ಶಾಸ್ತ್ರಕ್ಕೂ ಅಪವಾದ ಬಂದ್ಬಿಡುತ್ತೆ, ದೇವರ ಮೇಲೂ ವಿರಕ್ತಿ ಬಂದ್ಬಿಡುತ್ತೆ. ಇದೆಲ್ಲ ಯಾಕೆ? ತಾವೆಲ್ಲರೂ ಕೂಡ ಈ ಒಂದು ವಿಶೇಷವಾಗಿ ಹೋಮದಲ್ಲಿ ಭಾಗಿಯಾಗಿ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಈ ಮೂಲಕವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಹೋಮದ ಪ್ರಯೋಜನವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಳಿ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.